ಕೊರಟಗೆರೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪಿಎನ್ಕೆ ಅಭಿಮಾನಿ ಬಳಗದಿಂದ ಏರ್ಪಡಿಸಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಕೊರಟಗೆರೆ ಕ್ಷೇತ್ರದ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡುತ್ತೇನೆ ಎಂದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಪಿಎನ್ ಕೃಷ್ಣಮೂರ್ತಿ, ನಾಳೆ ನನ್ನ 59ನೇ ಹುಟ್ಟುಹಬ್ಬ ಇದೆ. ಅಭಿಮಾನಿಗಳು ಹಾಗೂ ನನ್ನ ಆತ್ಮೀಯರು ಸೇರಿ ನನ್ನ ಹುಟ್ಟುಹಬ್ಬ ಆಚರಣೆ ಮಾಡುತ್ತಿದ್ದಾರೆ. ನಾಳೆ ಅವರೊಟ್ಟಿಗೆ ಹಲವು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುತ್ತಿದ್ದೇನೆ. ನಾನು 2 ಬಾರಿ ಬೆಂಗಳೂರಿನಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸಿ ಪರಾಭವಗೊಂಡಿದ್ದೇನೆ. ನಾಳೆ ತುಮಕೂರು ಜಿಲ್ಲಾ ಕೇಂದ್ರದಲ್ಲಿ ಅಭಿಮಾನಿಗಳು ಒಂದು ದಿನದ ಕ್ರಿಕೆಟ್ ಪಂದ್ಯ ಆಯೋಜಿಸಲಾಗಿದೆ. ಆ ಪಂದ್ಯಾವಳಿಗೆ 5 ಲಕ್ಷ ಹಣವನ್ನ ಬಹುಮಾನವಾಗಿ ನೀಡುತ್ತಿದ್ದೇನೆ ಎಂದು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಪಿಎನ್ ಕೃಷ್ಣಮೂರ್ತಿ ತಿಳಿಸಿದರು. ನಂತರ ಮಾತನಾಡಿದ ಮುಖಂಡರಾದ ಎಲ್ಐಸಿ ರಾಜಣ್ಣ, ನಾಳೆ ಪಿಎನ್ಕೆ ಕೃಷ್ಣಮೂರ್ತಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಕೊರಟಗೆರೆ ಪೌರ ಕಾರ್ಮಿಕರಿಗೆ ಜರ್ಕಿನ್ ವಿತರಣೆ, ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಬ್ರೆಡ್ ವಿತರಣೆ, ನಂತರ ಪಟ್ಟಣ ಪಂಚಾಯಿತಿ ಮುಂಭಾಗದಲ್ಲಿ ಕೇಕ್ ಕತ್ತರಿಸುವ ಮೂಲಕ ಅವರ ಹುಟ್ಟುಹಬ್ಬವನ್ನು ಆಚರಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಲಕ್ಷ್ಮೀಕಾಂತ್, ಉಮೇಶ್, ಪ್ರತಾಪ್ ರುದ್ರ, ಶಿವಕುಮಾರ್, ರಮೇಶ್, ಫಾರೂಕ್, ವಿಜಯ್ ಕುಮಾರ್ ಸೇರಿದಂತೆ ಉಪಸ್ಥಿತರಿದ್ದರು. ವರದಿ ಮಂಜುಸ್ವಾಮಿ, ಎಂಎನ್, ಕೊರಟಗೆರೆ.
ಬರ್ತಡೆ, 59ನೇ ವರ್ಷದ ಬರ್ತಡೆ. ನಾವು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಜನಗಳಿಗೆ ಗುರುತಿಸ್ಕೋಬೇಕು. 28ರಲ್ಲಿ ನಮಗೆ ಈ ಭಾಗದಲ್ಲಿ ಜನರಲ್ ಆಗುತ್ತೆ ಅಂತ ಹೇಳ್ತಾರೆ. ನಾನು 2 ಸರಿ ಬೆಂಗಳೂರಲ್ಲಿ ಹೋಗಿ 2008 ಮತ್ತೆ 18ರಲ್ಲಿ ಸೋಲು ಅನುಭವಿಸಿದೆ. ಇವಾಗ ನಾನು ಇಲ್ಲೇ ತುಮಕೂರಲ್ಲೇ ನಮ್ಮ PNK ಲೇಔಟಲ್ಲೇ ನಾನು ಇದ್ದೆ. ನಾನು ಅಲ್ಲಿ ಬಹಳಷ್ಟು ಜನ ಕೊರಟಗೆರೆಯಿಂದ ಅಭಿಮಾನಿಗಳು, ಸ್ನೇಹಿತರೆಲ್ಲ ಬರ್ತಾರೆ. ಈ ಬರ್ತಡೆ ಮಾಡಬೇಕು ಅವರು. ಅಲ್ಲಿ ಇವರು ತುಮಕೂರಲ್ಲೇ ನಮ್ಮ ನಮ್ಮ ಹುಡುಗರು ಚಕ್ರವರ್ತಿ ಮತ್ತೆ ಪುನೀತ್ ರಾಜ್ ಕಲಾಕ್ಷ ಇವರು ಒಂದು ಇಬ್ರು ಸೇರಿ ಒಂದು ಹೊನಲು ಬೆಳಕಿನ ಪಂದ್ಯಾವಳಿಯನ್ನು ಏರ್ಪಡಿಸಿದ್ರು. ಇಲ್ಲ ಇಲ್ಲ, ನಾವೇನೆ ಕ್ರಿಕೆಟ್ ಟೂರ್ನಮೆಂಟ್, ನಾವೇನೆ ನಿಮ್ಗೆ ಬರ್ತಡೇ ಮಾಡ್ತೀವಿ, ಅಲ್ಲಿ ಗ್ರೌಂಡ್ ಒಳಗಡೆ ಮಧ್ಯದಲ್ಲಿ ನಿಮ್ಗೆ ಬರ್ತಡೇ ಮಾಡ್ತೀವಿ ಅಂತ ಹೇಳಿದಾಗ ನಾನು ಹೇಳಿದೆ, ಬೇಡ ಬೇಡ, ಅದಕ್ಕೆ ತೊಂದರೆ ಆಗುತ್ತೆ ಅಂತ. ಇಲ್ಲ ಇಲ್ಲ, ಅಲ್ಲೇ ಮಾಡೋದು ಅಂತೇಳಿ ನಾಳೆ ಸಂಜೆ 7 ಗಂಟೆಗೆ ನಮಗೆ 1 ಅವರ್ ಟೈಮ್ ಕೊಟ್ಟಿದ್ದವು. ಆ 1 ಅವರಲ್ಲಿ ಅಭಿಮಾನಿಗಳನ್ನ, ಯಾಕಂದ್ರೆ ಬೆಂಗಳೂರು ಆ ಕಡೆ ಈ ಕಡೆ, ಬೆಂಗಳೂರು, RR ನಗರ, ಕೊರಟಗೆರೆಯಿಂದ ಕೆಲವರು ಅಭಿಮಾನಿಗಳು, ಮಧುಗಿರಿ ಎಲ್ಲ ನಮ್ಗೆ ಬರ್ತಾ ಇದ್ರು. ಈ ಸರಿ ತುಮಕೂರು ಕ್ರೀಡಾಂಗಣದಲ್ಲಿ, ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ಹೈಸ್ಕೂಲ್ ಗ್ರೌಂಡ್ ಮಾಡಬೇಕು ಅಂತೇಳಿ ಅವ್ರು ತೀರ್ಮಾನ ಮಾಡಿ, ಸರಿ 5 ಲಕ್ಷ ರೂಪಾಯಿ ಫಸ್ಟ್ ಪ್ರೈಸ್. ಆ ಟೂರ್ನಿಮೆಂಟ್ಗೆ 16 ಟೀಮ್ ಭಾಗವಹಿಸಿದ್ವಿ. ಅದಕ್ಕೆ ಫಸ್ಟ್ ಪ್ರೈಸ್ ನೀವೇ ಕೊಡಬೇಕು ಅಂತ ಹೇಳೋದು. ಸರಿ, ಅವ್ರು ಕೇಳಿಲ್ಲ ಅಂದ್ರೆ ನಾನೇ ಕೊಡ್ತಾ ಇದ್ದೆ. ಆದ್ರೆ 5 ಲಕ್ಷ ರೂಪಾಯಿನ ಫಸ್ಟ್ ಪ್ರೈಸ್ ಕೊಟ್ಬಿಟ್ಟು ಟೂರ್ನಿಮೆಂಟ್ ನಿನ್ನೆಯಿಂದ ನಡೀತಾ ಇದೆ. ಇವತ್ತು ನಾನು ನಿಮ್ಮ ಮುಖಾಂತರ ಕೇಳೋದಿಷ್ಟೇ, ಆ ಎಲ್ಲರೂ ಭಾಗವಹಿಸ್ಬೇಕು. ನಮ್ಮ ತಾಲೂಕಿನ ಎಲ್ಲ ಮಹಾಜನತೆಗೆ ತಾವೆಲ್ಲ ಒಂದು ಮಾಹಿತಿ ಕೊಡಬೇಕು.
ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂತಹ ಕೃಷ್ಣಮೂರ್ತಿ, PNK ಅಂತಾನೆ ಹೆಸರಾಗಿರೋ ಕೃಷ್ಣಮೂರ್ತಿಯವರ ಹುಟ್ಟುಹಬ್ಬ ಇದೆ. ಹುಟ್ಟುಹಬ್ಬ ಪ್ರಯುಕ್ತ ನಾಳೆ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ, ಕಟ್ಟೆಗಣಪತಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ, ನಂತರ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ವಿತರಣೆ ಮಾಡಿ, ನಂತರ ಮುನ್ಸಿಪಾಲ್ ಆಫೀಸ್ ಮುಂದೆ ಹುಟ್ಟುಹಬ್ಬ ಆಚರಿಸುವ ಮುಖಾಂತರ ಅಲ್ಲಿನ ಪೌರ ಕಾರ್ಮಿಕರಿಗೆ ಹೊದಿಕೆ ಕೊಡಿಸುವ ಮುಖಾಂತರ ಹುಟ್ಟುಹಬ್ಬವನ್ನು ಆಚರಿಸಬೇಕು ಅನ್ನೋ ಒಂದು ಉದ್ದೇಶವನ್ನು ನಾವು ಅಭಿಮಾನಿಗಳೆಲ್ಲ ಹಮ್ಮಿಕೊಂಡಿದ್ವಿ. ಆ ಒಂದು ಕಾರ್ಯಕ್ರಮಕ್ಕೆ ಪ್ರೆಸ್ ಮೀಟ್ ಬರೆದಿದ್ವಿ ಇದೆ. ಮುಂದಿನ ದಿನಗಳಲ್ಲಿ ಅವರು ಬಂದೇ ಬರ್ತಾರೆ. ನಮ್ಮ ಅಭಿಮಾನ ಅವ್ರಿಗೆ ಇದ್ದೇ ಇರುತ್ತೆ. ಅದು ದಯವಿಟ್ಟು ನೀವು ಪತ್ರಿಕಾ ಮಾಧ್ಯಮದವರು ಸಹ, ಯಾಕೆಂದ್ರೆ ಅವ್ರ ಬಗ್ಗೆ ನಿಮ್ಗೆಲ್ಲ ಗೊತ್ತೇ ಇದೆ. ನೀವು ಸಹ ಇವ್ರ ಬಗ್ಗೆ ಉತ್ತಮವಾದ ಪ್ರಚಾರ ಮಾಡಿ ಅವರ ಒಂದು ಯಶಸ್ವಿಗೆ ಏಳಿಗೆಗೆ ನೀವು ಸಹ ಕಾರಣರಾಗ್ತೀರಿ.
12/2025ರಿಂದ ನಾಳೆ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂತಹ ಕೃಷ್ಣಮೂರ್ತಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲಿ ಅವರ ಅಭಿಮಾನಿಗಳಿಂದ ಸಣ್ಣದಾಗಿ ಆಸ್ಪತ್ರೆಯಲ್ಲಿ, ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ಮತ್ತು ವಿತರಣೆ ಮಾಡ್ತಾರೆ. ಅದೇ ರೀತಿಯಾಗಿ ಅಲ್ಲಿ ಬಸ್ ಸ್ಟ್ಯಾಂಡ್ ಮುನ್ಸಿಪಲ್ ಆಫೀಸ್ ಪಟ್ಟಣ ಪಂಚಾಯತಿ ಮುಂಭಾಗ ಕೇಕ್ ಅನ್ನು ಕಟ್ ಮಾಡಿಸಿ, ಅದೇ ರೀತಿ ಪಟ್ಟಣ ಪಂಚಾಯತಿ ಪೌರ ಕಾರ್ಮಿಕರಿಗೆ ಈ ಜರ್ಕಿನನ್ನು ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗಾಗಿ ಈ ವಿಷಯದ ಪರವಾಗಿ ಇವತ್ತು ಒಂದು ಸಣ್ಣ ಪತ್ರಿಕಾಗೋಷ್ಠಿನ ಇವತ್ತಿನ ಕರೆದಿದ್ದೇವೆ.
ಇಲ್ಲಿ ನಾನು ಬಂದ ಉದ್ದೇಶ, ಅಲ್ಲೇ ನಾನು ಪತ್ರಿಕಾ ಫೀಲ್ಡ್ ಬಿಟ್ಟು ಒಂದು 8-10 ವರ್ಷ ಆಯಿತು. ಬಿಟ್ಟು ಅಂದರೆ ವೈಯಕ್ತಿಕವಾಗಿ ನಾನೇ ಅದರಿಂದ ನಿವೃತ್ತಿ ತಗೊಂಡಿದ್ದೀನಿ. ಆದರೆ ನಮ್ಮ ಕೃಷ್ಣಮೂರ್ತಿಯವರು ಸುಮಾರು 25-30 ವರ್ಷದಿಂದ ಅವರ ನಮ್ಮ ಸ್ನೇಹ ವಿಶ್ವಾಸ ಅವತ್ತಿಂದ ಇವತ್ತಿನವರೆಗೂ ಹಂಗೆ ಇದೆ. ಅವ್ರು ಇಲ್ಲಿ ಬರ್ತಾರೆ ಅಂತ ವಿಷಯ ನನಗೆ ಗೊತ್ತಾಯ್ತು. ನಮ್ಮ ಸೊಗಡು ಶ್ರೀನಿವಾಸ ಅವ್ರು ಹೇಳಿದ್ರು, ಹೇಳ್ತಾರೆ ಮಾತಾಡಿಸ್ಬೇಕಪ್ಪ ನಾನು ಬರ್ತೀನಿ ತಾಳು ಅಂತ ಅಂದ್ಕೊಂಡು ನಾನು ಇಲ್ಲಿ ಬಂದೆ. ಬಂದ್ಮೇಲೆ ನಮ್ಮ ರಾಜು ಅವ್ರು ಸಿಕ್ಕರು, ಹಿಂಗೆ ಈ ತರ ಅವ್ರ ಬರ್ತಡೇ ಇದೆ, ಹಿಂಗ್ ಕಾರ್ಯಕ್ರಮ ಅಂದ್ರು. ಈಗ ಕೃಷ್ಣಮೂರ್ತಿ ಅವ್ರ ಬಗ್ಗೆ ಯಾರಿಗೂ ಏನು ಹೇಳೋ ಅಂಥದ್ದೇನಿಲ್ಲ, ಯಾಕಂದ್ರೆ ಇಲ್ಲಿ ಎಲ್ರಿಗೂ ಗೊತ್ತು. ಹೊಸ ಪತ್ರಕರ್ತರಿಗೂ ಸ್ವಲ್ಪ ಅವ್ರ ಬಗ್ಗೆ ಗೊತ್ತಿಲ್ಲದೆ ಇರಬಹುದು ಅಥವಾ ಗೊತ್ತಾಗಿರ್ಬೋದು. ಅವ್ರು ಇಲ್ಲಿ ಪ್ರತಿಯೊಂದು ತಾಲೂಕಿನಲ್ಲಿ ನರನಾಡಿಗಳಿಗೂ ಗೊತ್ತು. ಯಾಕೆಂದ್ರೆ ಅವ್ರು ಇಲ್ಲಿ ಫಸ್ಟು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿ ಚೆನ್ನಗಪ್ಪ ಅವರ ಕಾಲದಲ್ಲಿ ಅವ್ರ ಜೊತೆಯಲ್ಲಿದ್ದು ಗುರುತಿಸ್ಕೊಂಡು ತಾಲೂಕಲ್ಲಿ ಅವರು ನಿರಂತರವಾಗಿ ಇವತ್ತಿನವರೆಗೂ ಅವರು ಯಾರೇ ಅವ್ರನ್ನ ತಾಲೂಕಲ್ಲಿ ಹೋಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಕೈಲಾದ ಸಹಾಯ ಎಲ್ಲಾ ರೀತಿಯೂ ಒಂದು ಆಫೀಸಿಂದ ಹಿಡಿದು ವೈಯಕ್ತಿಕವಾಗಿ ಒಂದು ಮದುವೆ ಮುಂಜಿ ಅಂದ್ರು ಅದಕ್ಕೂ ಸಹ ಅವರು ಮಾಡಿದ್ದಾರೆ. ಯಾರು ಅವರಿಂದ ಹೋಗಿ ವಾಪಸ್ ಬಂದಿಲ್ಲ ಅಂದ್ರೆ ನಮಗ್ ತಿಳಿದ ಮಟ್ಟಿಗೆ ಹಿಂಗ್ ಹೋಗಿದ್ವಿ ಬಂದ್ವಿ ಅಂತ ಅವ್ರ ಕೃಷ್ಣಚಂದ್ರ ಕಲ್ಯಾಣ ಮಂಟಪ ಹತ್ರ ಅವ್ರು ಅಲ್ಲೇ ಕರ್ಸ್ಕೊಂಡು ಅಲ್ಲೇ ಅವ್ರು ಮಾತಾಡ್ಸಿ ಕಳ್ಸಿದ್ದಾರೆ. ಯಾವುದೇ ಫಂಕ್ಷನ್ ಆಗ್ಲಿ ಯಾವ್ದೇ ಆಗ್ಲಿ. ಈಗ ಮುಂದಿನ ದಿನಗಳಲ್ಲಿ ಈಗೇನು ಹೇಳ್ತಾ ಇದ್ರೆ ಜನ 28ಕ್ಕೆ ಇಲ್ಲಿ ರಿಸರ್ವ್ ಕ್ಯಾನ್ಸಲ್ ಆಗಿ ಇದ್ ಬರುತ್ತೆ ಅಂತ ಹೇಳಿ, ಅವಾಗ ಅವರು ಒಬ್ಬ ಇನ್ನ ಅವ್ರ ಹತ್ರ ನಾವು ಚರ್ಚೆ ಮಾಡಿಲ್ಲ, ಗೊತ್ತಿಲ್ಲ. ನಮ್ಮ ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ ಅವರು ಎಲ್ಲೋ ಈಗ ಬೆಂಗಳೂರು ದಾಸರಹಳ್ಳಿ ಆಗ್ಲಿ, ರಾಜರಾಜೇಶ್ವರಿ ನಗರ ಆಗ್ಲಿ, ಅವರೆಲ್ಲೋ ನಿಂತುಕೊಂಡು ಅಲ್ಲಿ ನೋಡೋ ಅಲ್ಲಿ ಇದಾಗೋ ಬದಲು ಒಂದು ಇಲ್ಲಿ ನಿಂತ್ಕೊಂಡ್ರೆ ಗ್ರಾಮೀಣ ಜನಕ್ಕೆ ಒಂದು ಅನುಕೂಲ ಆಗ್ತದೆ.